ಎಲ್ಲರಿಗೂ ನಮಸ್ಕಾರ. ನಾನು H M Bhairaddy. ಇದು H M Bhairaddy YouTube channel. ಈ ಚಾನೆಲ್ನ ಮೂಲಕ ನಾನು ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರನ್ನು ಟೀಚ್ ಮಾಡ್ತಾ ಇರ್ತೀನಿ. ಆಫ್ಟರ್ ಎ ಲಾಂಗ್ ಗ್ಯಾಪ್, ಬಹಳ ದಿನ ಆದ ಮೇಲೆ ಮತ್ತೆ ನಾನು ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು ಒಂದು ತ್ರೀ ಮಂತ್ಸ್ ಆಗಿರ್ಬೋದು. ನನ್ನ ಪರ್ಸನಲ್ ಕೆಲಸ ಇದ್ದ ಕಾರಣ ನನಗೆ ಯೂಟ್ಯೂಬ್ ಮಾಡಲಿಕ್ಕೆ ಸಮಯ ಸಿಗಲಿಲ್ಲ. ಮತ್ತೆ ಈಗ ಸಮಯ ಸಿಕ್ಕಿದೆ, ಮತ್ತೆ ನಿರಂತರವಾಗಿ ಯೂಟ್ಯೂಬ್ಗಳನ್ನು ಮಾಡಲು ಪ್ರಾರಂಭಿಸುತ್ತೇನೆ. ಇವತ್ತಿನ ಯೂಟ್ಯೂಬ್ನಲ್ಲಿ ವಿಶೇಷವಾದಂಥದ್ದು ನಾನು ಮಾಡುವಂಥದ್ದು, ಒಂದು ವಾಕ್ಯ ತಗೊಂಡು ನೂರು ಸೆಂಟೆನ್ಸನ್ನು ಹೇಗೆ ಫಾರ್ಮ್ ಮಾಡಬೇಕು. You take one sentence and make the hundreds of sentences. How it is possible? Everything is possible, isn't it? ಈಗ ಈ ಥರದ ವಿಡಿಯೋಗಳನ್ನು ಇವತ್ತು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಈ ಥರದ ವಿಡಿಯೋಗಳನ್ನು ನಾನು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೀವು ಹಲವಾರು ವಿಡಿಯೋಗಳನ್ನು ನೀವು ನೋಡಿದಿರಿ. ಇಲ್ಲಿವರೆಗೆ ನಾನು ಕನಿಷ್ಠ ಏನಿಲ್ಲ ಅಂದ್ರೂ ಒಂದು ಐವತ್ತರಿಂದ ಐ ಐವತ್ತೊಂದು ಐವತ್ತೆರಡು ವಿಡಿಯೋಗಳು ಮಾಡಿದ್ದೀನಿ. ನೀವು ಬೇಕಾದ್ರೆ ಆ ವಿಡಿಯೋಗಳನ್ನು ಕೂಡ ನೀವು ನೋಡಬಹುದು. ಗ್ರಾಮರ್ಗೆ ಸಂಬಂಧಪಟ್ಟದ್ದಿದೆ, ಸ್ಪೋಕನ್ ಇಂಗ್ಲಿಷ್ ಸಂಬಂಧಪಟ್ಟಂತ ವಿಡಿಯೋಗಳು ಇವೆ ಅಂತಗಿಸಿ. ಈವನ್ ಬಿಗಿನರ್ಸ್ ಕೂಡ ಹೇಗೆ ಕಲಿಬೇಕು, ಇಂಗ್ಲಿಷ್ ಏನು ಗೊತ್ತಿಲ್ಲ ಅನ್ನೋರು ಕೂಡ ಯಾವ ರೀತಿಯಾಗಿ ಇಂಗ್ಲಿಷ್ ಅನ್ನ ಕಲಿಬೇಕು, ಈಸಿ ವೇದಲ್ಲಿ ಯಾವ ರೀತಿಯಾಗಿ ಕಲಿಬೇಕು ಅನ್ನೋದ್ರ ಬಗ್ಗೆ ನಾನು ಸುಮಾರು ಒಂದು ಐವತ್ತು ಒಂದು ವಿಡಿಯೋ ಮಾಡಿದ್ದೀನಿ. ಇದು ಐವತ್ತ ಎರಡನೇ ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ನಾನು ಹೇಳಲು ಹೋಗೋದು ಏನು ಕಲಿಸ್ತಾ ಇದ್ದೇನೆ ಅಂತಂದ್ರೆ, ಒಂದು ವಾಕ್ಯ ತಗೊಂಡು ಹಲವಾರು ವಾಕ್ಯಗಳನ್ನು ಹೇಗೆ ರಚನೆ ಮಾಡಬಹುದು. ಈಗ ಫಾರ್ ಎಕ್ಸಾಂಪಲ್ ಆಗಿಸಿ ನಾನು ಒಂದು ಸೆಂಟೆನ್ಸ್ ತಗೊಳ್ತಾ ಇದ್ದೀನಿ. ಅದು ಹೇಗೆ ತಗೋಬೇಕು ಸೆಂಟೆನ್ಸ್ ಅಂತಂದ್ರೆ, ನಾನು ಒಂದೇ ಒಂದು ಸೆಂಟೆನ್ಸ್ ಇಲ್ಲಿ ತಗೊಳ್ತೇನೆ. ಅವು ಕೂಡ ಇಲ್ಲಿ ಬೋರ್ಡ್ ಮೇಲೆ ಇದೆ, ಆಮೇಲೆ ನೀವು ಸ್ಕ್ರೀನ್ ಶಾಟ್ ತಗೊಳಕಂತೀರಿ. ಫಸ್ಟ್ ನಾನು ಒಂದು ಸೆಂಟೆನ್ಸ್ ಬಗ್ಗೆ ನಾನು ಹೇಳ್ತೀನಿ. I am playing cricket. I am playing cricket ಅಂತಂದ್ರೆ ನಾನು ಈಗ ಕ್ರಿಕೆಟ್ ಆಟವನ್ನು ಆಡುತ್ತಿದ್ದೀನಿ. ಇಲ್ಲಿ ಐ ಅಂದ್ರೆ ನಾನು, ಐ ಜೊತೆಗೆ ಆಮ್ ಅನ್ನ ಸೇರಿಸ್ಕೊಂಡಿದ್ದೀವಿ, ಅದ್ರ ಜೊತೆ V one I N G ಮಾಡಿಕೊಂಡು ಇಲ್ಲಿ ಒಂದು ಸೆಂಟೆನ್ಸ್ ಫ್ರೇಮ್ ಅನ್ನ ತಯಾರು ಮಾಡಿದ್ದೀನಿ. I am playing cricket ಅಂದ್ರೆ ನಾನು ಈಗ ಕ್ರಿಕೆಟ್ ಆಟವನ್ನು ಆಡುತ್ತಿದ್ದೀನಿ. ಇಲ್ಲಿ ಐ ಇದ್ದದಕ್ಕೆ ನಾನು ಒಬ್ಬನೇ ಇರ್ತೀನಿ, ಬೇರೆ ಯಾರೂ ಇರೋದಿಲ್ಲ. ಈಗ ನೆಕ್ಸ್ಟ್ ಅಂತಂದ್ರೆ ನನ್ನ ಜೊತೆ ಬೇರೆ ಜನರಾರ ಅಂತ ತಿಳ್ಕೊಡ್ರಿ, ಸುಮಾರು ಒಂದು ಹತ್ತು ಜನರಾರ. ಅವಾಗ ನಾವು ಐ ಎಲ್ಲಕ್ ಬರಲ್ಲ, ನಾವು ಅಲ್ಲಿ ಏನ್ ಅನ್ಬೇಕಾಗುತ್ತೆ ಅಂದ್ರೆ ಕನ್ನಡದಲ್ಲಿ ಆಗಿದ್ರೆ ನಾವು ಅಂತ ಅನ್ಬೇಕಾಗುತ್ತೆ. ಈ ನಾವು ಅಂತ ಅನ್ಬೇಕಾದ್ರೆ ಇಂಗ್ಲಿಷ್ ನಲ್ಲಿ ವಿ ಅನ್ನುವಂತ ಒಂದು ವರ್ಡ್ ಇದೆ, ಆ ವರ್ಡ್ ಅನ್ನ ನೀವು ಯೂಸ್ ಮಾಡ್ಬೇಕು. ಆ ವರ್ಡ್ ಅನ್ನ ಯೂಸ್ ಮಾಡಿಸಿ ಯಾವ ರೀತಿಯಾಗಿ ಅದೇ ಸೆಂಟೆನ್ಸ್ ಅನ್ನ ವಿ ಯೂಸ್ ಮಾಡಿದ್ರೆ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. We are playing cricket, ನಾವು ಈಗ ಕ್ರಿಕೆಟ್ ಆಟವನ್ನು ಆಡುತ್ತಿದ್ದೇವೆ ಅಂತ ಆಗುತ್ತೆ. ಅದನ್ನೇ ಒಬ್ಬ ವ್ಯಕ್ತಿಗೆ ಎತ್ತುಕೊಂಡು ಈಗ ನೀನು ಕ್ರಿಕೆಟ್ ಆಟ ಆಡುತ್ತಿದ್ದೀದಿ ಅಂತ ಹೇಳಬೇಕಾಗಿದ್ರೆ you are playing cricket ಅಂತ ಎಷ್ಟು ಆಗುತ್ತೆ. ಇಲ್ಲೊಂದು ಟೀಮ್ ಇರುತ್ತೆ, ಆ ಟೀಮಿನ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ. ಆ ಟೀಮಿನಲ್ಲಿ ಹಲವಾರು ಜನರಿರ್ತಾರೆ, ಆ ಟೀಮಿನಲ್ಲಿ ಹಲವಾರು ಜನರಿರ್ತಾರೆ. ಆ ಜನರ ಬಗ್ಗೆ ನಾವು ಹೇಳಬೇಕಾದ್ರೆ they are playing cricket, ಅವರು ಈಗ ಕ್ರಿಕೆಟ್ ಆಟವನ್ನು ಆಡುತ್ತಿದ್ದಾರೆ. ಈ ರೀತಿಯಾಗಿಸಿ ನಾವು ವಾಕ್ಯನ ಫಾರ್ಮೇಶನ್ ಮಾಡಬಹುದು. ಈಗ ನೆಕ್ಸ್ಟ್ ಇನ್ನೂ ಒಂದೆರಡು, ಅಲ್ಲೊಬ್ಬ ಹುಡುಗ ಕ್ರಿಕೆಟ್ ಆಟ ಆಡ್ತಿರ್ತಾನೆ, ಅವನ್ ನೋಡಿ ನಾವು ಯಾವ ರೀತಿಯಾಗಿ ಹೇಳ್ಬೋದು ಅಂತಾರೆ, he is playing a cricket, is playing cricket ಅಂತ ಹೇಳ್ಬೋದು. ಹುಡುಗಿ ಆಗಿದ್ರೆ she is playing cricket ಅಂತಾರೆ. He is playing cricket ಅಂತಂದ್ರೆ ಅವನು ಈಗ ಕ್ರಿಕೆಟ್ ಆಟವನ್ನು ಆಡುತ್ತಿದ್ದಾನೆ. ಆ ಹುಡುಗಿ ಬಗ್ಗೆ ಹೇಳ್ಬೇಕಾಗಿದ್ರೆ she is playing cricket ಅಂತ ಹೇಳ್ಬಹುದು, ಹೌದಾ? ಆ ನಂತರ ಆ ಹುಡುಗನಿಗೆ ಒಂದು ಹೆಸರು ಅದಂತ ತಿಳ್ಕೊಳ್ರಿ. ಆ ಹುಡುಗನ ಹೆಸರು ಭರತ್ ಇದಂತ ತಿಳ್ಕೊಳ್ರಿ. ಆ ಭರತ್ ಇದ್ರೆ ಯಾವ ರೀತಿ ಮಾತಾಡಬೇಕು? ಭರತ್ is playing cricket ಅಂತ ಹೇಳ್ಬೋದು. ಭರತ್ ಅನ್ನು ಈಗ ಕ್ರಿಕೆಟ್ ಆಟವನ್ನು ಆಡುತ್ತಿದ್ದಾನೆ. ಸಪೋಸ್ ಅಲ್ಲಿ ಒಬ್ಬ ಹುಡುಗಿ ಕ್ರಿಕೆಟ್ ಆಡ್ತಾ ಇದ್ರೆ ಆ ಹುಡುಗಿ ಹೆಸರು ಅಲ್ಲಿ ನಾವಿಂದ ನಾವೇನ್ ಮಾಡಿದ್ವಿ, ಶಿ ಅಂತ ಯೂಸ್ ಮಾಡಿದ್ವಿ. ಅದೇ ಶೀದಲ್ಲೇ ಆ ಹುಡುಗಿ ಹೆಸರು ಪೂರ್ವಿ ಅದಂತ ತಿಳ್ಕೊಳ್ರಿ. ಆ ಪೂರ್ವಿ ಇದ್ರೆ ನಾವು ಯಾವ ರೀತಿಯಾಗಿ ಮಾತಾಡಬೇಕು? Purvi is playing the cricket, Purvi is playing cricket ಅಂತ ಹೇಳಿ ಪೂರ್ವಿ ಈಗ ಕ್ರಿಕೆಟ್ ಆಟವನ್ನು ಆಡುತ್ತಿದ್ದಾಳೆ. ಈ ರೀತಿಯಾಗಿ ನಾವು I, we, you, they, he, she ಮತ್ತು ಭರತ್, ಪೂರ್ವಿ ಇಷ್ಟು ಶಬ್ದಗಳನ್ನ ನಾವು ತಗೊಂಡುಗಿಸಿ ಮಾತಾಡಿದೀವಿ. ಇಲ್ಲಿ ಇಲ್ಲಿ ನಾನು ಯೂಸ್ ಮಾಡಿದಂತ ಇಲ್ಲಿ ಕೆಲವು ಹೆಲ್ಪಿಂಗ್ ವರ್ಬ್ಸ್ ಅಂತ ಹೇಳ್ತೀವಲ್ಲ, ಅಲ್ಲಿ ನಾನು ಆಮ್, is ಮತ್ತು ಆರ್ ಅನ್ನು ಯೂಸ್ ಮಾಡಿದ್ದೇನೆ. ಇಷ್ಟು ಸೆಂಟೆನ್ಸ್ಗಳಿಗೆ ಆಮ್ ಯೂಸ್ ಮಾಡಿದ್ದೀನಿ, ಆರ್ ಯೂಸ್ ಮಾಡಿದ್ದೀನಿ ಮತ್ತು ಆ ಈಸ್ ಅನ್ನ ಆಮ್ ಅನ್ನು ಕೂಡ ಯೂಸ್ ಮಾಡಿದ್ದೀನಿ. ಈ ಮೂರು ಶಬ್ದಗಳನ್ನ ನಾವು ಎಲ್ಲಿ ಬಳಸಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗ್ಬಿಟ್ರೆ ನೀವು ಈಸಿಯಾಗಿಸಿ ನೀವು ಎಷ್ಟು ಬೇಕೋ ಅಷ್ಟು ವಾಕ್ಯಗಳನ್ನ, ನೂರಾರು ವಾಕ್ಯಗಳನ್ನ ನೀವು ಫಾರ್ಮೇಶನ್ ಮಾಡ್ಬೋದು. ಈಗ ಆಮ್ ಎಲ್ಲಿ ಬಳಸ್ಬೇಕಂತಂದ್ರೆ ಐಗೆ ಆಮ್ ಅನ್ನು ಬಳಸಬೇಕು. ಆಮೇಲೆ ವಿ, you, they ಆಗಿದ್ರೆ ಆರ್ ಅನ್ನು ಬಳಸಬೇಕು. ಆಮೇಲೆ he, she, it ಅಥವಾ ಭರತ್ ಮತ್ತು ಪೂರ್ವಿ ಅಂತಿದಾರಲ್ಲ, ಈ ರೀತಿಯನ್ನು ಆಗಿ ಬಂದ್ರೆ ನೀವೇನ್ ಮಾಡ್ಬೇಕಂತಂದ್ರೆ ಅಲ್ಲಿ ಕೂಡ ಈಸ್ ಅನ್ನ ಬಳಸಬೇಕು. ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ, is, am, R ಅನ್ನ ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದಂತ ವಿಡಿಯೋ ಮಾಡಿದ್ದೀನಿ. ನಿಮಗೆ ಬೇಕಾದ್ರೆ ಅಲ್ಲಿ ನೋಡ್ಕೊಂಡು ಬಂದು ಇದನ್ನ ನೋಡ್ಕೊಂಡ್ಬಿಟ್ರೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋ ಮಾಡಿದ್ರಿ. ಈಸ್ ಅನ್ನು ಯಾವ ರೀತಿ ಯೂಸ್ ಮಾಡಬೇಕು, ಆರ್ ಅನ್ನು ಯಾವ ರೀತಿ ಯೂಸ್ ಮಾಡಬೇಕು, ಆಮೇಲೆ ಆಮ್ ಅನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಅಲ್ಲಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೀವು ನೋಡಿಬಿಟ್ರೆ ಈ ಸೆಂಟೆನ್ಸಸ್ ಅವೆಲ್ಲ ತುಂಬಾ ಈಸಿ ಆಗುತ್ತೆ.
ಒಂದ್ ವೇಳೆ ಅವು ನಿಮಗೆ ಗೊತ್ತಿದ್ರೆ ಈ ಈ ಕ್ಷಣದಲ್ಲೇ ಇವು ಅರ್ಥ ಆಗ್ಬಿಡುತ್ತೆ ಅಂತಗಿಸಿ, ಎರಡು ರೀತಿ ಬೆನಿಫಿಟ್ ನಿಮಗೆ ಅಂತಗಿಸಿ. ಇಲ್ಲಿ ನಾನು ಇಲ್ಲಿ ಒಂದು ಸುಮಾರು ಎಂಟು ವಾಕ್ಯಗಳು ಬರ್ತೀನಿ. ಈ ಎಂಟು ವಾಕ್ಯನ ಸೀಮಿತ ಅಲ್ಲ, ನೀವು ಎಷ್ಟು ಬೇಕಾದಷ್ಟು ವಾಕ್ಯಗಳು ಮಾಡ್ಕೋಬಹುದು. ಒಂದೇ ಒಂದು ವಾಕ್ಯದಿಂದ ನೀವು ನೂರಾರು ವಾಕ್ಯಗಳನ್ನ ನಾವು ನೀವು ಮಾಡಿ ತಯಾರು ಮಾಡಬಹುದು. ಅಲ್ಲಿ ಫಸ್ಟ್ ಒಂದು ವಾಕ್ಯ ಬರ್ಲಕ್ ನಾವು ಕಲಿಬೇಕು. ಏನಾದ್ರೂ ಒಂದು ವಾಕ್ಯ ಬರಿಬೇಕು. ಆ ವಾಕ್ಯಗಳನ್ನು ಹಲವಾರು ರೀತಿಯಲ್ಲಿ ಆಯ್ದ ಲ್ಯಾಂಗ್ವೇಜ್ ಮಾಡಬೇಕು, ಆ ವಿ the language ಮಾಡಬೇಕು, you the language ಮಾಡಬೇಕು, they the language ಮಾಡಬೇಕು. ಆಮೇಲೆ he she it ಬಂದ್ರೆ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಅಥವಾ ಯಾರಾದ್ರೂ ಹೆಸರು ಬಂದ್ರೆ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಗ್ತದೆ. ಅದೇ ರೀತಿಯಾಗಿ ಈ ಸ್ಟೂಡೆಂಟ್ಸ್ ಆರ್ ಅಂತ ತಿಳ್ಕೊಡ್ರಿ. ಈ ಸ್ಟೂಡೆಂಟ್ಸ್ ಏನ್ ಮಾಡ್ತಿದ್ದಾರೆ, ಕ್ರಿಕೆಟ್ ಆಟ ಆಡ್ತಾ ಇರ್ತಾರೆ ಅಂತ ತಿಳ್ಕೊಡ್ರಿ. ಅಲ್ಲಿ ಏನಾಗುತ್ತೆ, students are playing cricket, students are playing cricket. ಅಲ್ಲಿ ಮಕ್ಕಳು, ವಿದ್ಯಾರ್ಥಿಗಳು ಏನ್ ಮಾಡ್ತಿದ್ದಾರೆ, ಕ್ರಿಕೆಟ್ ಆಟವನ್ನು ಆಡುತ್ತಿದ್ದಾರೆ ಅಂತಿಗೆಸಿ ಹೇಳ್ಬೋದು. ಅಲ್ಲೇ ಒಬ್ಬನೇ ಸ್ಟೂಡೆಂಟ್ ಆಡ್ಲಕತ್ತಾನ ಅಂತ ಹೇಳ್ರಿ. ಸ್ಟೂಡೆಂಟ್ is playing student ಏನು playing cricket, student is playing cricket. ಒಬ್ಬನೇ ಹುಡುಗ ಆಗಿದ್ರೆ ಈಸ್ ಬರ್ತಾನೆ, ಸ್ಟೂಡೆಂಟ್ಸ್ ಆಗಿದ್ರೆ ಆರ್ ಬರ್ತಾರೆ. ಈ ರೀತಿಯಾಗಿ ಸಿ ನಾವು ಹಲವಾರು ವಾಕ್ಯಗಳನ್ನ, ನಾವು ಎಷ್ಟು ಬೇಕು ನಿಮಗೆ ಅಷ್ಟು ವಾಕ್ಯಗಳನ್ನ ಒಂದು ವಾಕ್ಯ ತಗೊಂಡು ನೀವು ಹಲವಾರು ವಾಕ್ಯಗಳನ್ನ ರಚನೆ ಮಾಡಬಹುದು. ಇಲ್ಲಿ ನೀವು ಈ ವಿಡಿಯೋ ನೋಡಿದ್ರಿ, ಇಂತಹ ಹಲವಾರು ವಿಡಿಯೋಗಳನ್ನ ನಾನು ಈಗಾಗಲೇ ಮಾಡಿದ್ದೀನಿ. ಈಗ ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ಸುಮಾರು ಒಂದು ಐವತ್ತು ಒಂದು ವಿಡಿಯೋಗಳನ್ನು ಮಾಡಿದ್ದೀನಿ. ಅದಕ್ಕೆ ಅದರಲ್ಲಿ ಬಿಗಿನರ್ಸ್ ಸಲಹೆ ಒಂದು ವಿಡಿಯೋ ಮಾಡಿದ್ದೀನಿ. ಆಮೇಲೆ ಟೆನ್ಸಸ್ ಇದ್ರ ಬಗ್ಗೆ ಮಾಡಿದ್ದೀನಿ, ಪಾರ್ಟ್ಸ್ ಆಫ್ ಸ್ಪೀಚ್ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ನೀವು ಕೂಡ ಅಲ್ಲಿ ಆ ವಿಡಿಯೋಗಳನ್ನು ಕೂಡ ನೋಡಬಹುದು. ಆ ವಿಡಿಯೋಗಳನ್ನು ನೋಡಿದ್ರೆ ಈ ವಿಡಿಯೋದಲ್ಲಿ ನಿಮ್ಗೆ ಬಹಳ ಇಷ್ಟವಾಗುತ್ತೆ. ಆ ನಂತರ ಇದಲ್ಲದೆ ಸಪ್ರೇಟ್ ಆದಂತಹ ಕನ್ವರ್ಸೇಷನ್ ಕ್ಲಾಸ್ ಮಾಡಿ ನಾನು, ಕನ್ವರ್ಸೇಷನ್ ಕಾರ್ಡ್ ಅಲ್ಲಿ ಕೂಡ part one, part three, part three, four, five, six ವರೆಗೂ ಮಾಡಿದ್ದೇನೆ. ಈಗ ಅದನ್ನು ಕೂಡ ಕಂಟಿನ್ಯೂ ಆಗಿ ಮುಂದಿನ ದಿನದಲ್ಲಿ ಪಾರ್ಟ್ ಸೆವೆನ್ ಕೂಡ ಬರುತ್ತೆ ನಿಮ್ಗೆ, ಅಲ್ಲಿ ಕೂಡ ಸೆವೆನ್ ಕೂಡ ಬರುತ್ತೆ. ಈ ರೀತಿಯಾದಂತಹ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಇದಕ್ಕೆಲ್ಲ ಕಾರಣ ಅಂದ್ರೆ ನಿಮ್ಮ ಪ್ರೋತ್ಸಾಹ, ನೀವು ಕೊಟ್ಟಂತ ಲೈಕ್ಸ್, ನೀವು ನೀವು ಶೇರ್ ಮಾಡಿದಂಥದ್ದು, ಆಮೇಲೆ ನೀವು ಎಷ್ಟು ಪ್ರೋತ್ಸಾಹ ಕೊಟ್ಟಿರಿ, ಆ ಪ್ರೋತ್ಸಾಹನೇ ನನಗೆ ಕಾರಣ, ಇದಕ್ಕೆ ಕಾರಣ ಆಯ್ತು. ಹಲವಾರು ವಿಡಿಯೋ ಮಾಡ್ಲಿಕ್ಕೆ ನೀವು ಏನು ಪ್ರೋತ್ಸಾಹ ಕೊಡ್ತಿದ್ದೀರಿ ಅದೇ ನನಗೆ ಹುಮ್ಮಸ್ಸಾಗಿ ಬಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈಗ ಕೆಲವೇ ದಿನ ನನಗೆ ಸಮ್ಮರ್ದಲ್ಲಿ ಸ್ಪೆಷಲ್ ಕ್ಲಾಸ್ ಇತ್ತು, ಆ ಒಂದು ಕಾರಣದಿಂದ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಕೂಡ ತಮ್ಮಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇನ್ನು ಮುಂದೆ ಮತ್ತೆ ನಿರಂತರವಾದಂಥ ವಿಡಿಯೋಗಳನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಾದಂಥ ನಿಮ್ಮ ಸಹಕಾರ ನನಗೆ ನಿರಂತರವಾಗಿ ಇರಲಿ ಅಂತ ನಿಮಗೆ ನಾನು ಕೇಳಿಕೊಳ್ತಾ ಇದ್ದೀನಿ. ಇನ್ನು ಈ ವಿಡಿಯೋನ ನೀವು ಹೊಸಬರಾಗಿದ್ರೆ, ಹಳೆ ಜನರು ಎಲ್ಲರೂ ಸಬ್ಸ್ಕ್ರೈಬ್ ಆಗಿದ್ದಾರೆ, ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾ ಇದ್ದಾರೆ. ನೀವು ಅಕಸ್ಮಾತ್ ಹೊಸಬರಾಗಿದ್ರೆ, ಈ ವಿಡಿಯೋವನ್ನು ನೋಡುವಂತವ್ರು ನೀವು ಏನಾದ್ರೂ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಅಂತ ಎಸಿ ನಿಮ್ಮ ಯಾರಿಗೆ ಬೇಕೋ ಅವರಿಗೆ ನೀವು ಈ ವಿಡಿಯೋನ ಪಾಸ್ ಮಾಡಿದರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಇಷ್ಟು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಾವು ಎಲ್ಲರೂ ಭೇಟಿಯಾಗೋಣ. Until then, I wish to all of you thank you one and all. ನಮಸ್ತೆ.